ಸೊ ಕೊಟ್ಟಿಗೆಲೆ ಯಾವ್ಯಾವ ಹಸುಗಳಿದಾವೆ?
ಇದು ಕೌಲು, ಮಲೆನಾಡು ಗಿಡ್ಡ ಕೌಲು ಅಂತ.
ಹಾ. ಹಾ.
ಇದ್ರದ್ದು ವಿಶೇಷತೆ ನೋಡಿ, ಇದು ಬಿಳಿ ಇದೆ ಹಣೆಲಿ, ಕಾಲಲ್ಲಿ ಬಿಳಿ ಇದೆ, ಬಾಲದಲ್ಲಿ ಬಿಳಿ ಇದೆ.
ಹ್ಮ್. ಹಾ. ಬಿಳಿದೆ. ಹಾ. ಹಾ.
ಇದ್ರ ಹಾಲು ಸರ್ವಶ್ರೇಷ್ಠ ಅಂತ ಹೇಳ್ತಾರೆ.
ಹಾ.
ಮೆಡಿಸನ್ನಿಗಿರ್ಬೋದು, ದೇವ್ರಿಗಿರ್ಬೋದು, ಯಾವುದಕ್ಕೆ ಇರ್ಬೋದು.
ಬೇರೆ. ಹ್ಮ್.
ಇದು ಅಮೃತ್ ಮಹಲ.
ಹಾ.
ಇದು ಅದರ ಕರು ಗೀರು ಸ್ವಲ್ಪ ಬಂದಿದೆ.
ಹ್ಮ್. ಕ್ರಾಸ್ ಆಗಿದೆ.
ಹಾ, ಕ್ರಾಸ್ ಅಂದ್ರೆ ಸ್ವಲ್ಪ ಬಂದಿದೆ.
ಅದು ಹಳ್ಳಿಕಾರ ಆದ್ರೆ. ಹಾ.
ಹಾ, ಎಲ್ಲ ಹಳ್ಳಿ ದನಗಳೇ ಇವು, ನಮ್ಮ ಭಾರತೀಯ ತಳಿಗಳೇ.
ಬರ. ಹಾ.
ಇದರಲ್ಲಿ ವಿಶೇಷ ಅಂದ್ರೆ ಈ ಮಲೆನಾಡು ಗಿಡ್ಡ ಯಾವುದೇ ಭಾರತೀಯ ತಳಿ ಇರ್ಬೋದು, ಇಂಥಲ್ಲೊಂದು ಹಿಂಗಂದ್ರೆ ನಮ್ಗೆ ಪರಿಮಳ ಬರುತ್ತೆ.
ಹ್ಮ್. ಹಾ. ಹ್ಮ್. ಹಾ.
ಇದು ತುಳಸಿ ತಿನ್ನೋ ದನಗಳಲ್ಲಿ ಇರುತ್ತೆ ಅಂತ, ಗೋರಾಂಜನ ಅಂತ ಇರುತ್ತೆ ಒಂಥರ ಒಂದು.
ಹಾ. ಅಂದ್ರೆ ಹೊರಗಡೆ ಮೇಲಿಕ್ಕೆ ಹೋದಾಗ ಅದು ತುಳಸಿ ತಿಂತಾ ಇದ್ವು.
ಹಾ, ತುಳಸಿ ತಿಂತಿದ್ವು.
ಹಾ.
ಈಗ ಮನೇಲಿ ನೀವು ಬಿಟ್ಟಾಗ ಹೀಗೆ ತುಳಸಿ ತಿಂತಿದ್ವು.
ಹಾ. ಹಾ.
ಅವು ಅವು ಸತ್ತೋದಾಗ ಹಿಂದೆಲ್ಲ ಅದನ್ನ ತೆಗ್ದಿಟ್ಕೊಂತಿದ್ರು ಗೋರಾಂಜನ ಅಂತ.
ಹಾ. ಏನದ, ಎಲ್ಲಿರ್ತದ ಅದು?
ಅದೇ ಈ ತಲೆಯಲ್ಲಿ ಇರುತ್ತಂತೆ.
ಹಾ.
ಅದು ದನ ಸತ್ತೋದಾಗ ಅದು ಹಿಂದೆಲ್ಲ ಏನ್ ಮಾಡ್ತಿದ್ರು ಅಂದ್ರೆ, ಈ ಸುಮ್ಮನೆ ದನ ಯಾರಿಗೋ ಇವ್ರು ತಗೊಂಡೋಗ್ಬಿಡ್ತಿದ್ರು ಹಿಂದೆಲ್ಲ, ಯಾರೋ ಕೊರಗರು ಅಂತ ಅವ್ರು ತಗೊಂಡೋಗೋದು ಅಂತ ಒಂದು ಇದಿತ್ತು ಹಿಂದೆ.
ಹಾ. ಹ್ಮ್. ಹಾ. ಹ್ಮ್. ಹಾ.
ಹಿಂದೆಲ್ಲ ನೀವು ದನನ ಹುಗಿತಿರ್ಲಿಲ್ಲ, ತಗೊಂಡೋಗಿ ಗುಡ್ಡದಲ್ಲಿ ಹಾಕ್ತಿದ್ರು.
ಹಾ.
ಅವಾಗ ಈ ಗೋರಾಂಜನ ತೆಕ್ಕಂತಿದ್ರು ನೋಡಿ, ತೆಗ್ದಿಟ್ಕೊಂಡು.
ಹ್ಮ್. ಹಾ. ಅದರಿಂದ ಏನು ಉಪಯೋಗ?
ಅದು ಗ್ರಂಥಿಗೆ ಅಂಗಡಿಲಿ ಈಗಲೂ ಸಿಗುತ್ತೆ ನಿಮ್ಗೆ ಗೋರಾಂಜನ ಅಂತಂದ್ರೆ ಒರಿಜಿನಲ್ ಇದು, ಅದನ್ನ ನಾವು ನೋಡ್ಕೋಬೇಕು.
ಹಾ. ಹಾ.
ಅದು ತುಂಬಾ ಪರಿಮಳ. ನೀವೀಗ ಈ ದನನ ಹಿಂಗ್ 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 ಅಂದು ಹಿಂಗ್ ಮೂಸ್ ನೋಡಿದ್ರೆ ಒಂಥರ ಪರಿಮಳ, ಹಾ, ಕಸ್ತೂರಿ ಪರಿಮಳ ಇರ್ತದ.
ಹ್ಮ್. ಹಾ. ಹಾ. ಸ್ಮೆಲ್ ಬರ್ತದೆ. ಹಾ. ಹಾ. ಹ್ಮ್.
ಅದು ನೀವು ಮಕ್ಕಳಿಗೆ ಆಗಿರ್ಬೋದು, ಬಾಣಂತಿಯರಿಗೆ ಎಲ್ಲರಿಗೂ ಕೊಡ್ತಿದ್ರು ಗೋರಾಂಜನ.
ಹ್ಮ್. ಹ್ಮ್.
ಮಕ್ಕಳಿಗೆ ಒಂದಿಷ್ಟು ಗೋರಾಂಜನ ತಿನ್ನಿಸ್ಬೇಕು ಅಂತ ಬಾಣಂತನ ಮುಗಿಯೋದ್ರೊಳಗೆ.
ಹ್ಮ್.
ಅದು ಯಾಕೆ ಅಂದ್ರೆ ಶೀತ, ಆಮೇಲೆ ರೋಗ ನಿರೋಧಕ ಶಕ್ತಿ ಇವೆಲ್ಲ ತುಂಬಾ ಚೆನ್ನಾಗಿ ಇರುತ್ತೆ ಮಕ್ಕಳಿಗೆ ಅಂತ.
ಹ್ಮ್. ಹ್ಮ್. ಮಕ್ಳಿಗಿರ್ತದೆ ಅಂತ. ಹ್ಮ್.
ನಾವೆಲ್ಲ ನಮ್ಮ ಮಕ್ಳಿಗೆ ಗೋರಾಂಜನ ತಂದು ಹಾಕಿದ್ವಿ.
ಹಾ.
ಹಾಲಲ್ಲಿ ಒಂಚೂರು ಹೀಗೆ ಕೊಯ್ದು ಕುಡಿಸೋದದು, ಒಳಲಲ್ಲಿ ಕುಡಿಸ್ತಿದ್ರು.
ಹಾ. ಕೊಡ್ಸೋದು. ಹಾ.
ಇದು ಈ ಹಸುಗಳಲ್ಲಿ ಇರುತ್ತೆ ನೋಡಿ, ಇಲ್ಲಿರುತ್ತೆ, ಇಲ್ಲಿರುತ್ತೆ.
ಹಾ. ಹಾ.
ಅದಕ್ಕೋಸ್ಕರ ನೀವು ಬೆಳಿಗ್ಗೆ ಎಲ್ಲರೂ ಏನಂದ್ರೆ ಹಿಂಗ್ ಬಂದು ಕೈಯಾಡಬೇಕು ದನಕ್ಕೆ.
ಅದಕ್ಕೆ ತುಂಬಾ ಜನ ಹಿಂಗೆ ಎಲ್ಲ ಮುಟ್ಟದೆ ಇದಕ್ಕೆ. ಹ್ಮ್. ಹ್ಮ್.
ದಿನ ಬೆಳಿಗ್ಗೆ ಎದ್ದು ಹಿಂದಿನವರು ಮನೆ ಯಜಮಾನ್ರು ದನಕ್ ಬಂದು ಹಿಂಗ್ ಕೈಯಾಡಿ ಹಿಂಗೆಲ್ಲ ಮಾಡಿ ಹೋಗೋರು.
ಹಾ. ಹಾ. ಹ್ಮ್. ಹೋಗ್ಬೇಕು. ಹ್ಮ್.
ಯಾಕೆಂದ್ರೆ ನಮಗ್ ರೋಗ ನಿರೋಧಕ ಶಕ್ತಿ ಇರುತ್ತಂತೆ, ಬರುತ್ತಂತ ಅದರಿಂದ.
ಶಕ್ತಿ ಇರ್ತದೆ ಅಂತ ಬರ್ತದೆ.
ಅದಕ್ಕೆ ಈ ಭುಜನ ಹಿಂಗ್ ಮಾಡಿ ಹಿಂಗ್ ಮಾಡಿ.
ಆಮೇಲೆ.